ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ. ಶ್ರೀ ಭಗವಾನುವಾಚ. ಭಗವಂತ ಮಾತಾಡಲಿಕ್ಕೆ ಶುರು ಮಾಡ್ತಾನೆ. ಅಶೋಚ್ಯಾನ್ ಅನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ್ ಅಗತಾಸೂನ್ಶ್ಚ ನಾನು ಶೋಚಂತಿ ಪಂಡಿತಾಃ. ಯಾವುದಕ್ಕೆ ನಾವು ಶೋಕ ಮಾಡಬಾರದು ಅಂತಹದಕ್ಕೆ ಶೋಕ ಮಾಡಿಕೊಂಡು ದೊಡ್ಡ ಧರ್ಮಶಾಸ್ತ್ರದ ಉಪದೇಶವನ್ನು ಮಾಡುವಂತೆ ಬಹಳ ಪ್ರಜ್ಞೆ ಇರುವಂತೆ ಮಾತಾಡ್ತಾ ಇದೆಯಲ್ಲ ಅರ್ಜುನ. ಇರುವವರಿಗೂ ಸತ್ತು ಹೋದವರಿಗೂ ಯಾವತ್ತು ವಿದ್ವಾಂಸರು ಅಥವಾ ಜ್ಞಾನಿಗಳು ಶೋಕಾಚರಣೆ ಮಾಡುವುದೇ ಇಲ್ಲ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಅಂದರೆ ಇರುವವರಿಗೂ ಸತ್ತು ಹೋದವರಿಗೂ ಶೋಕವನ್ನು ಯಾವತ್ತೂ ನಾವು ಮಾಡಬಾರದು. ಸಂತೋಷ ಸಂಭ್ರಮಗಳನ್ನು ಪಡಬೇಕಾ, ಅದು ಮಿತವಾಗಿ ಇರಬೇಕು. ಯಾಕೆಂದರೆ ಸತ್ತವರಿಗೂ ಕೂಡ ನಾವು ಸಂಭ್ರಮವನ್ನು ಪಡಬೇಕು. ಏಕೆಂದರೆ ಅವರು ಈ ಜನ್ಮದ ಕರ್ಮದಿಂದ ಮುಕ್ತಿ ಹೊಂದಿದರು, ಕರ್ಮ ಅವರದ್ದು ಕಳೀತು. ಆದ್ದರಿಂದ ಅವರು ಮುಂದೆ ಒಳ್ಳೆಯ ಜನ್ಮವನ್ನು ಪಡೀಬೇಕು ಅನ್ನುವಂತಹ ಒಂದು ಶುಭವನ್ನು ನಾವು ಆಚರಿಸಬೇಕು. ಮತ್ತು ಧರ್ಮೋದಕ, ಪಿಂಡೋದಕ ಇತ್ಯಾದಿಗಳಿಂದ ನಾವು ಅವರಿಗೆ ನಮ್ಮ ಪುಣ್ಯವನ್ನು ಧಾರೆ ಎರೆದು ಕೊಟ್ಟಾಗ ಮುಂದಿನ ಜನ್ಮದಲ್ಲಿ ಖಂಡಿತವಾಗಲೂ ಅವರು ಹೆಚ್ಚು ಸುಖವಾಗಿ ಇದ್ದೇ ಇರ್ತಾರೆ. ಆದ್ದರಿಂದ ನಾವು ಶೋಕವನ್ನಂತೂ ನಾವು ಮಾಡಲೇಬಾರದು. ಶೋಕಿಸಿದರೆ ನಮ್ಮ ಶೋಕದಿಂದ ಬಂದಂತಹ ಕಣ್ಣೀರು, ಶ್ಲೇಷ್ಮ ಇವುಗಳೇ ಆ ಪ್ರೇತಕ್ಕೆ ಆಹಾರವಾಗಬೇಕಾಗತ್ತೆ ಅಂತ ಗರುಡ ಪುರಾಣದಲ್ಲಿ ಹೇಳಿದೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸೆ ಶುಕ್ಲ ಪಕ್ಷೆ. ಇಂದು ಮೇ ಎಂಟನೇ ತಾರೀಖು ಮತ್ತು ಏಕಾದಶಿ ತಿಥಿ. ಇಂದಿನ ಏಕಾದಶಿ ತಿಥಿಯ ಬಗ್ಗೆ ನಾವು ವೈಕುಂಠ ಏಕಾದಶಿ ಬಗ್ಗೆ ಮಾತಾಡಿದ್ದೇವೆ. ಅದೇ ಕೂಡ ಇಂದೂ ಕೂಡ ಅನ್ವಯವಾಗುತ್ತೆ, ಅದನ್ನು ನೋಡಿ. ಮತ್ತು ಇಂದು ಉತ್ತರ ಫಲ್ಗುಣಿ ನಕ್ಷತ್ರ. ಉತ್ತರ ಫಲ್ಗುಣಿ ನಕ್ಷತ್ರದ ಅಧಿಪತಿ ರವಿ. ಹೀಗಾಗಿ ಇಂದೂ ಕೂಡ ಎಲ್ಲರಿಗೂ ನಮ್ಮದೇ ನಡಿಬೇಕು ಅನ್ನುವಂತಹ ಒಂದು ಧೋರಣೆ ಇರುತ್ತೆ. ಆದರೆ ಉತ್ತರ ಫಲ್ಗುಣಿ ನಕ್ಷತ್ರ ಕನ್ಯಾ ರಾಶಿಗೂ ಕೂಡ ಬರೋದ್ರಿಂದ ಹೆಂಗರುಳು ಅವರಿಗೆ ಬಹಳ ಭಾವುಕರು ಮತ್ತು ಬೇರೆಯವರಿಗೆ ಸಹಾಯ ಮಾಡಬೇಕು ಅನ್ನುವಂಥದ್ದು ತುಂಬ ಇರುತ್ತೆ ಕನ್ಯಾ ರಾಶಿಯವರಿಗೆ. ಇಂದು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಕೊಲೀಗ್ಸ್ ಯಾರ್ಯಾರಾದರೂ ನಿಮಗೆ ಸಹಾಯ ಮಾಡಬೇಕು ಅಂತ ಬಂದರೆ ಖಂಡಿತವಾಗ್ಲೂ ಅದನ್ನು ಸ್ವೀಕರಿಸಿ, ನಿಮಗೆ ಒಳ್ಳೆಯದಾಗುತ್ತೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಕರ್ಕ, ಕನ್ಯಾ, ವೃಶ್ಚಿಕ ಹಾಗೂ ಮೀನ ಈ ರಾಶಿಗಳಿಗೆ ಉತ್ತಮ ಫಲ. ಮನಸ್ಸಿಗೆ ನೆಮ್ಮದಿ, ಬೇರೆಯವರ ಸಹಕಾರ ಪ್ರಾಪ್ತಿಯಾಗುತ್ತೆ. ಕೂತಲ್ಲೇ ನಿಮಗೆ ಇಷ್ಟಾರ್ಥ ಸಿದ್ಧಿಗಳು ನೆರವೇರುತ್ತೆ. ಧನಾಗಮದ ಸೂಚನೆಗಳಿದೆ ಮತ್ತು ಮಿತ್ರರೊಂದಿಗೆ ಬಹಳ ಸಂತಸದ ಕ್ಷಣವನ್ನು ಇವತ್ತು ನೀವು ಕಳೀತೀರಿ. ಕೆಲವರು ಪಾರ್ಟಿ ಕೂಡ ಮಾಡಿ ಮನಸ್ಸಿಗೆ ಸಂತೋಷವನ್ನು ಪಡೆಯಬಹುದು. ವೃಷಭ, ಸಿಂಹ, ಧನು ಮತ್ತು ಮಕರ ಈ ನಾಲ್ಕು ರಾಶಿಗಳಿಗೆ ಮಧ್ಯಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಇವತ್ತು ಸಂಸಾರ ತಾಪತ್ರಯಗಳು ಸ್ವಲ್ಪ ಮನಸ್ಸಿಗೆ ಕ್ಲೇಶವನ್ನು ಕೊಡಬಹುದು. ಆದರೂ ಕೂಡ ಇವತ್ತು ನಮ್ಮದೇ ನಡೆಯಬೇಕು ಅನ್ನುವಂತಹ ಒಂದು ಧೋರಣೆ ಇದ್ದಾಗ ನೀವು ಬಹಳ ಪೊಲೈಟಾಗಿ ವಿನಯದಿಂದ ಬೇರೆಯವರಿಗೆ ನೀವು ಏನು ಮಾಡಬೇಕು ಅನ್ನೋದನ್ನು ನೀವು ಎಕ್ಸ್ಪ್ಲೈನ್ ಮಾಡಿದರೆ, ವಿವರಿಸಿಬಿಟ್ಟರೆ ಆಗ ಅವರು ನಿಮ್ಮ ಮಾತನ್ನು ಕೇಳುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದ್ದರಿಂದ ಇಂದು ವಿನಯ ಮುಖ್ಯ. ಮಿಕ್ಕ ರಾಶಿಗಳಿಗೆ ಅಂದರೆ ಮಿಥುನ, ತುಲ ಹಾಗೂ ಕುಂಭ ಈ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ, ಮನಸ್ಸಿಗೆ ಕ್ಲೇಶ ಉಂಟಾಗತ್ತೆ. ನೀವು ಹೇಳಿದ್ದನ್ನು ಬೇರೆಯವರು ಕೇಳುವ ಮನಸ್ಥಿತಿಯಲ್ಲಿ ಇರೋದಿಲ್ಲ. ಇಂದು ನಿಮ್ಮ ದಿನ ಅಲ್ಲ, ಆದ್ದರಿಂದ ಅವರ ದಿನವಾಗಲಿ, ಅದಕ್ಕೆ ನೀವು ಸಹಕಾರ ಕೊಟ್ಟು ಬಿಡಿ. ಆವಾಗ ನಿಮ್ಮ ಬಗ್ಗೆ ಅವರಿಗೆ ಒಳ್ಳೆಯ ಅಭಿಪ್ರಾಯವೂ ಇರುತ್ತೆ. ಮತ್ತು ಇನ್ನೊಂದು ದಿನ ನಿಮ್ಮ ದಿನವಾದಾಗ ಅವರೇ ಸ್ವತಃ ಬಂದು ನಿಮ್ಮ ಮನೋರಥವನ್ನು ನಡೆಸಿಕೊಡುವಂತಹ ಅವಕಾಶವನ್ನು ಇವತ್ತು ನೀವು ಮಾಡಿಕೊಡ್ತೀರಿ. ಪುನಃ ನಾಳೆ ಭೇಟಿಯಾಗೋಣ ನಿಮ್ಮ ದಿನ ಭವಿಷ್ಯದೊಂದಿಗೆ. ಅಲ್ಲಿಯವರೆಗೂ ಗೀತಾ ಶ್ಲೋಕ ಪಠಣೆ ಮಾಡಿ. ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.